ಡಿ.ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ವತಿಯಿಂದ ಬೆಂಗಳೂರು ನಿರ್ಮಾತೃ ದೂರದೃಷ್ಟಿಯ ಹರಿಕಾರ ನಾಡಪ್ರಭು ಕೆಂಪೇಗೌಡರ ಜಯಂತ್ಯುತ್ಸವ ಆಚರಣೆ ನಗರದ ಕುಂಬಾರರ ವಿದ್ಯಾರ್ಥಿ ನಿಲಯದ ಆವರಣದಲ್ಲಿ ನಡೆಯಿತು. ಡಿ.ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷ ಎಲ್ ಸಂದೇಶ್ ಹಾಗೂ ಮುಖಂಡರು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಜಯ ಘೋಷಣೆ ಕೂಗಿದರು.
ನಿಂತ್ಕೊಳ್ಳಿ.
ಬೆಂಗಳೂರನ್ನು ಕಟ್ಟಿದಂತ ನಾಡಪ್ರಭು ಕೆಂಪೇಗೌಡರಿಗೆ ರಾಜ್ಯದಲ್ಲೇ ಹೆಸರುವಾಸಿಯಾಗಿ ಕನ್ನಡ ನಾಡು ಕನ್ನಡ ನುಡಿಗೋಸ್ಕರ ನಾಡನ್ನ ಕಟ್ಟಿದಂತ ಕೆಂಪೇಗೌಡರಿಗೆ, ಕೆಂಪೇಗೌಡರು ಮಹಾ ಜಯಂತಿಗೆ, ದೇವರಾಜ ಅರಸು ಹಿಂದುಳಿದ ವರ್ಗದ ವತಿಯಿಂದ ಕೆಂಪೇಗೌಡರ ಜಯಂತಿಗೆ.
ನಂತರ ಮಾತನಾಡಿದ ಎಲ್ ಸಂದೇಶ್, 500 ವರ್ಷಗಳ ಹಿಂದೆ ಕೆಂಪೇಗೌಡರ ದೂರದೃಷ್ಟಿಯಿಂದ ಬೆಂಗಳೂರು ನಿರ್ಮಾಣವಾಯಿತು. ಕೆಂಪೇಗೌಡರ ಸರ್ವ ಜನಾಂಗದ ಹಿತ ಬಯಸಿ 26 ಜಾತಿ ಆಧಾರಿತ ಪೇಟೆ ಕಟ್ಟಿದ್ರು. ಎಲ್ಲಾ ಜನಾಂಗದವರು ಆರ್ಥಿಕ ನ್ಯಾಯ ಒದಗಿಸಿದ್ದಲ್ಲದೆ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ರು ಎಂದರು.
ಎಲ್ಲ ಜಾತಿ ಮತ್ತು ಧರ್ಮಗಳ ಒಂದು ಕಳೆದ 500 ವರ್ಷಗಳ ಹಿಂದೆ ಕೆಂಪೇಗೌಡರು ದೂರದೃಷ್ಟಿಯಿಂದ ಮತ್ತು ಬೆಂಗಳೂರಿನ ನಿರ್ಮಾಣ ಮಾಡಿದಂಥವರು ಸರ್ವ ಜನಾಂಗದ ಏಳಿಗೆಯನ್ನು ಬಯಸಿ ಸುಮಾರು 26 ಜಾತಿ ಆಧಾರಿತ ಒಂದು ಮಳಿಗೆಗಳನ್ನು ಅಥವಾ ಪೇಟೆಗಳನ್ನು ಕಟ್ಟಿದಂಥವ್ರು. ಅದೇ ರೀತಿ ಬೇರೆ ಬೇರೆ ವ್ಯವಹಾರಿಕವಾಗಿ ಬೇರೆ ಬೇರೆ ವ್ಯಾಪಾರದ ಆಧಾರದ ಮೇಲೆ ಅವರು ಪೇಟೆಗಳನ್ನು ಕಟ್ಟಿ ಬೆಂಗಳೂರಿನಲ್ಲಿ ಇವತ್ತು ಕೋಟ್ಯಾಂತರ ಜನ ಬೆಂಗಳೂರಿನಲ್ಲಿ ವ್ಯಾಪಾರ ವಹಿವಾಟು ಮಾಡಿ ಜೀವನ ಮಾಡ್ತಾ ಇದ್ದಾರೆ. ಎಲ್ಲ ಸಮುದಾಯಗಳಿಗೆ ಆರ್ಥಿಕವಾದಂಥ ನ್ಯಾಯವನ್ನು ಒದಗಿಸಿದಂಥವ್ರು ಕೆಂಪೇಗೌಡರು. ಅವರ ಆಡಳಿತ ಅವಧಿನಲ್ಲೇ ಗ್ರಾಮ ಪಂಚಾಯಿತಿಯಂತಹ ಕಾರ್ಯಕ್ರಮಗಳನ್ನ ಜಾರಿ ಮಾಡಿ, ಗ್ರಾಮ ಪಂಚಾಯಿತಿಯಂತಹ ವ್ಯವಸ್ಥೆನ ಜಾರಿ ಮಾಡಿ ಆ ಮೂಲಕ ಎಲ್ರಿಗೂ ಕೂಡ ಒಂದು ರೀತಿಯ ಆಡಳಿತ ವಿಕೇಂದ್ರೀಕರಣ ವ್ಯವಸ್ಥೆಯನ್ನ ತಂದಂಥವ್ರು ಅವರು. ಅವರು ಕೋಟೆಗಳನ್ನ ಕಟ್ಟಿದಂಥವ್ರು, ಪೇಟೆಗಳನ್ನ ಕಟ್ಟಿದಂಥವ್ರು, ಕೆರೆ ಮತ್ತು ಉದ್ಯಾನವನವನ್ನ ಕಟ್ಟಿದಂಥವ್ರು, ಜೊತೆಗೆ ವಿಶೇಷವಾಗಿ ದೇವಾಲಯಗಳನ್ನ ಕಟ್ಟಿ ಈ ನಾಡನ್ನ, ಈ ಬೆಂಗಳೂರನ್ನ ಸಮೃದ್ಧಿಯಾಗಿಡ್ತಕ್ಕಂಥ ಕೆಲಸವನ್ನ ಮಾಡಿದಂಥವ್ರು. ಯಾರು ಸರ್ವ ಜನಾಂಗದ ಹಿತವನ್ನ ಬಯಸ್ತಾರೋ, ಯಾರು ಜಾತ್ಯತೀತವಾಗಿ ಈ ನಾಡಲ್ಲಿ ಕೆಲಸ ಮಾಡಿದಾರೋ ಅವರೆಲ್ಲರೂ ಕೂಡ ದೀರ್ಘಕಾಲದಲ್ಲಿ ನಮ್ಮ ನಿಮ್ಮೆಲ್ಲರ ನಡುವೆ ಇರ್ತಾರೆ ಅನ್ನೋದಕ್ಕೆ ಕೆಂಪೇಗೌಡರು ಸಾಕ್ಷಿಯಾಗಿದ್ದಾರೆ.
ಕನ್ನಡ ಸಾಹಿತ್ಯ ಪರಿಷತ್ ಕೋಶಾಧ್ಯಕ್ಷರಾದ ಬಿಎಂ ಅಪ್ಪಾಜಪ್ಪ ಮಾತನಾಡಿ, ಕೆಂಪೇಗೌಡರು ಮಹಾನ್ ಶಕ್ತಿಯಾಗಿ ಬೆಳೆದಿದ್ದಾರೆ. ಅವರ ಜಯಂತಿಗೆ ಎಲ್ಲರೂ ಜಾತ್ಯತೀತವಾಗಿ ಭಾಗವಹಿಸಬೇಕು ಅಂತ ಮನವಿ ಮಾಡಿದರು.
ಬೆಂಗಳೂರಿನ ನಗರವನ್ನ ಬಹಳ ಎಲ್ಲ ಚಿಕ್ಕಪೇಟೆಯಿಂದ ಹಿಡಿದು ಇಡೀ ಜಿಲ್ಲೆಯ ಇಡೀ ಬೆಂಗಳೂರಿನ ನಗರವನ್ನ ಬಹಳಷ್ಟು ಜನಕ್ಕೆ ಉದ್ಯೋಗವನ್ನು ಕಲ್ಪಿಸಿಕೊಡಲು ಅವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಮಹಾನ್ ವ್ಯಕ್ತಿ ನಮ್ಮ ಇದು ಕೆಂಪೇಗೌಡರವರು. ಇವತ್ತು ಆ ಮಹಾನ್ ವ್ಯಕ್ತಿಯಿಂದ ಇವತ್ತು ಲಕ್ಷಾಂತರ ಜನ ಬೆಂಗಳೂರಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಅವರ ಸಂಸಾರದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಮತ್ತೆ ಅಭಿವೃದ್ಧಿಗೋಸ್ಕರ ಇಡೀ ಕರ್ನಾಟಕದಲ್ಲಿ ಆ ಒಂದು ಹೆಮ್ಮೆಯ ಪುತ್ರ ಅಂತಕ್ಕಂಥ ಹೆಸರನ್ನು ತೆಗೆದಿದ್ದಾರೆ ಕೆಂಪೇಗೌಡ ಇವತ್ತು. ಯಾಕೆಂದ್ರೆ ಇವತ್ತು ನಮ್ಮ ಜೊತೆಲಿ ಇಲ್ಲ, ಆದರೆ ಅವರು ವೀರರಾಗಿ ಒಬ್ಬ ನಾಡಿನ ಒಬ್ಬ ಹೆಮ್ಮೆಯ ಪುತ್ರನಾಗಿ ಬೆಳೆದಿರ್ತಕ್ಕಂಥ ಮಹಾನ್ ದೊಡ್ಡ ಶಕ್ತಿ ಕೆಂಪೇಗೌಡ ಅಂತ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಕಾರ್ಯಕ್ರಮದಲ್ಲಿ ಕೃಷ್ಣ, ಜಯರಾಮ್, ದೇವರಾಜ್ ಕೊಪ್ಪ, ಬೊಮ್ಮೇಗೌಡ, ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.